ಹಾಯ್, ನಮಸ್ತೆ, Dhaatree Dreamಗೆ ಎಲ್ರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು Lagna ಮತ್ತು Raashi ಬಗ್ಗೆ ನೋಡ್ತಾ ಇದ್ವಿ. ಈ Lagna ಅನ್ನೋದರ ಉದ್ದೇಶವೇನು, ಈ Lagna ಯಾಕೆ ಬಂತು ಅಂದರೆ, ನಿಮ್ಮ ಜಾತಕವನ್ನು ತೆಗೆದು ನೋಡಿದಾಗ ಚಂದ್ರ ಎಲ್ಲಿರ್ತಾನೋ ಅದು ನಿಮ್ಮ Raashi ಆಗುತ್ತೆ ಅಂತ ಹೇಳಿದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. Lagna ಅಂತ ಎಲ್ಲಿ ಬರ್ದಿರುತ್ತೋ ಆ ಹೆಸರಿನ Raashi ನಿಮ್ಮ Lagna ಆಗುತ್ತೆ, ಅಲ್ಲಿಂದನೇ ಮೊದಲನೇ ಮನೆ ಸ್ಟಾರ್ಟ್ ಆಗುತ್ತೆ ಅಂತ. ಎಲ್ರಿಗೂ ಅವರ Raashi ಗೊತ್ತಿರುತ್ತೆ, ಬಟ್ Lagna ಗೊತ್ತಿರಲ್ಲ. ಎಲ್ಲವುದನ್ನು Raashi ಲೆಕ್ಕಾಚಾರಕ್ಕೆ ಅಂತ ತಿಳ್ಕೊಳ್ತಾರೆ. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಚಂದ್ರ ಒಂದು ರಾಶಿಯಲ್ಲಿ ಎರಡು ಕಾಲು ದಿನಗಳವರೆಗೆ ಇರ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಮೇಷದಲ್ಲಿ ಚಂದ್ರ ಅಂತ ಬರ್ದಿದೆ ಅಂತ ಅನ್ಕೊಳ್ಳಿ, ಆಗ ಮೇಷದಿಂದ ಚಂದ್ರ ವೃಷಭಕ್ಕೆ ಬರಲಿಕ್ಕೆ ಎರಡು ಕಾಲು ದಿನ ತಗೊಳ್ತಾನೆ. ಬಿಫೋರ್ that ಇಲ್ಲಿ ನೀವು ತಿಳಿದುಕೊಳ್ಬೇಕಾದ ಇನ್ನೊಂದು ಮುಖ್ಯ ಅಂಶ ಏನಂದ್ರೆ, ಇಲ್ಲಿ ಝೀರೋ ಟು ತರ್ಟಿ ಡಿಗ್ರಿ ಅಂತ ಬರ್ದಿದ್ದೇನೆ ಅಲ್ವಾ? ಅಂದ್ರೆ ನಾವು ಈ ಎಂಟೈರ್ ಚೌಕವನ್ನು, ಈ ಹನ್ನೆರಡು ಮನೆಯನ್ನು ಭೂಮಿ ಅಂತ ತಗೊಂಡ್ರೆ ಟೋಟಲ್ ಆಗಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಇರುತ್ತೆ ಅಲ್ವಾ? ಹಾಗಿದ್ಮೇಲೆ ಒಂದು ಮನೆಯಲ್ಲಿ ಎಷ್ಟು ಡಿಗ್ರಿ ಇರುತ್ತೆ ಅಂತ ನಾವು ತಿಳ್ಕೊಳ್ಬಹುದು. ಪ್ರತಿಯೊಂದು ಮನೆಯು ಝೀರೋ ಡಿಗ್ರಿಯಿಂದ ತರ್ಟಿ ಡಿಗ್ರಿ ಅಂತ ಇರುತ್ತೆ. ನೋಡಿ, ಈ ಎಲ್ಲ ಮನೆಯಲ್ಲೂ ಝೀರೋ ಇಂದ ತರ್ಟಿ ಡಿಗ್ರಿ ಅಂತ ಬರ್ದಿದ್ದೇನೆ. ನಿಮ್ ಜಾತಕ ಇದ್ರೆ ನೋಡಿ ಒಂದ್ಸಲ, ಈ ಮನೆಗಳಲ್ಲಿ ಈ ರಾಶಿಗಳಲ್ಲಿ ಗ್ರಹಗಳನ್ನು ತೋರಿಸಿರ್ತಾರೆ, ಅಲ್ಲಿ ಡಿಗ್ರಿಯನ್ನು ಮೆನ್ಷನ್ ಮಾಡಿರ್ತಾರೆ. ಕೆಲವೊಬ್ಬರು ಜ್ಯೋತಿಷ್ಯರು ಮೆನ್ಷನ್ ಮಾಡಿರಲ್ಲ ಡಿಗ್ರಿಯನ್ನು, ಬರೀ ಗ್ರಹಗಳನ್ನು ಮಾತ್ರ ತೋರಿಸಿರ್ತಾರೆ. ಕೆಲವೊಬ್ಬರು ಜ್ಯೋತಿಷ್ಯರು ಮಾಡಿರ್ತಾರೆ. ಇನ್ ಕೇಸ್ ಮಾಡಿದ್ರೆ ನೋಡ್ಕೊಳ್ಳಿ, ಅದರಲ್ಲಿ degree zero to thirty degree ಒಳಗಡೆನೆ ಇರುತ್ತೆ ಹೊರತು ಎಲ್ಲೂ ತರ್ಟಿ ಡಿಗ್ರಿ ಮೇಲ್ಗಡೆ ತೋರಿಸಿರಲ್ಲ ಯಾವ ಮನೆಯಲ್ಲೂ. ಸೊ ಪ್ರತಿಯೊಂದು ಮನೆಯ ಡಿಗ್ರಿ ತರ್ಟಿ ಡಿಗ್ರಿನೇ ಇರುತ್ತೆ, ಇಂಟು ಟ್ವೆಲ್ ರಾಶೀಸ್, ಆವಾಗ ತ್ರೀ ಸಿಕ್ಸ್ಟಿ ಡಿಗ್ರಿ ಕಂಪ್ಲೀಟ್ ಆಗುತ್ತೆ. ಸೊ ಇದರರ್ಥ ಪ್ರತಿಯೊಂದು ಮನೆಯು ಝೀರೋ ಡಿಗ್ರಿಯಿಂದ ತರ್ಟಿ ಡಿಗ್ರಿ ಇರುತ್ತೆ. ಸೊ ಇದನ್ನ ನೆನ್ಪಿಟ್ಕೊಂಡಿರಿ. ಸೊ ನಾನು ಆಗ ಏನು ಹೇಳ್ತಾ ಇದ್ದೆ, ಚಂದ್ರ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಬರಲಿಕ್ಕೆ ಅಂದರೆ ಆ ರಾಶಿಯಲ್ಲಿ ಚಂದ್ರ zero degree to thirty degree move ಆಗೋದಕ್ಕೆ ಚಲನೆಯನ್ನು ಮಾಡಿ ಮೇಷದಿಂದ ವೃಷಭಕ್ಕೆ ಎಂಟ್ರಿ ಆಗಲಿಕ್ಕೆ ಎರಡು ಕಾಲು ದಿನ ತಗೊಳ್ತಾನೆ. ಈ ಎರಡು ಕಾಲು ದಿನದಲ್ಲಿ ಎಷ್ಟು ಮಕ್ಕಳು ಈ ಭೂಮಿ ಮೇಲೆ ಹುಟ್ಟಿರ್ತಾರೆ ಯೋಚನೆ ಮಾಡಿ ಅಲ್ವಾ? ಆ ಎರಡು ಕಾಲು ದಿನದಲ್ಲಿ ಎಷ್ಟು ಮಕ್ಕಳು ಹುಟ್ಟಿರ್ತಾರೋ ಅವರೆಲ್ಲರಿಗೂ ಮೇಷರಾಶಿನೇ ಆಗುತ್ತೆ. ಆವಾಗ ಈ ರಾಶಿಯನ್ನು ಹಿಡ್ಕೊಂಡು ಭವಿಷ್ಯ ಹೇಳಿದಾಗ ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಅಷ್ಟು ಲಕ್ಷಾಂತರ ಜನರಿಗೂ ಒಂದೇ ಭವಿಷ್ಯ ಇರಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ ತಾನೆ. ಅಂದ್ರೆ ಈ ಭವಿಷ್ಯ, ಈ ಜಾತಕ ಪರ್ಟಿಕ್ಯುಲರ್ ಆಗಿ ಈ ವ್ಯಕ್ತಿದೆ ಅಂತ ಹೇಳಲಿಕ್ಕೆ ನಾವು ಇನ್ನೂ ಸೂಕ್ಷ್ಮವಾಗಿ ಬರಬೇಕಾಗತ್ತೆ. ಆವಾಗ ಈ ಎರಡೂ ಕಾಲ್ ದಿವಸದಿಂದ ಇನ್ನೂ ಸೂಕ್ಷ್ಮವಾಗಿ ನಿಮ್ಮ ಮನೆ ಅಡ್ರೆಸ್ ಹುಡ್ಕೋ ಬರುವ ರೀತಿಯಲ್ಲಿ state, Karnataka, district, taluk, area, ಆ ಏರಿಯಾದಲ್ಲಿ ಮನೆ ನಂಬರ್ ಹುಡ್ಕೊಂಡು ಬರುವ ರೀತಿಯಲ್ಲಿ ನಾವು ಹುಟ್ಟಿರುವುದು ಎರಡೂ ಕಾಲ್ ದಿವಸದ ಒಂದು ರಾಶಿಯಲ್ಲಿ, ಆ ರಾಶಿಯಿಂದ ನಿಮ್ಮ ಪರ್ಟಿಕ್ಯುಲರ್ ಆಗಿ ಪಿನ್ ಪಾಯಿಂಟ್ ಮಾಡಬೇಕು, ಇದು ನಿಮ್ಮದೇ ಜಾತಕ ಅಂತ. ಅದನ್ನ ತಿಳಿದುಕೊಳ್ಳಿಕ್ಕೆ ಇನ್ನೂ ಮಿನಿಮೈಸ್ ಮಾಡ್ತಾ ಬರ್ತೀವಿ. ಅದು ಹೇಗಂದ್ರೆ, ಒಂದು ದಿನ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ಲಗ್ನಗಳು ಬರ್ತವೆ.
ಆವಾಗ ಒಂದು Lagna ಎಷ್ಟು ಅವರ್ ಇದ್ದಂಗಾಯ್ತು? ಟೂ ಅವರ್. ಅಂದರೆ ಎರಡು ಗಂಟೆಗಳಿಗೊಮ್ಮೆ ಒಂದು Lagna ಬದಲಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಹುಟ್ಟುವಾಗ ವೃಷಭ Lagna ಇತ್ತು ಅಂದ್ಕೊಳ್ಳಿ. ಆಗ ನೆಕ್ಸ್ಟ್ ಟೂ ಅವರ್ಸ್ ಹುಟ್ಟುವವರಿಗೆ ಆ ಟೂ ಅವರ್ಸಲ್ಲಿ ಎಷ್ಟು ಮಕ್ಕಳು ಹುಟ್ಟಿರ್ತಾರೆ ಅಲ್ವಾ? ಲಕ್ಷಾಂತರ ಜನ ಹೋಗಿ ಈಗ ಸಾವಿರಕ್ಕೆ ಬಂದ್ವಿ. ಎರಡು ಗಂಟೆಯಲ್ಲಿ ಈ ಭೂಮಿ ಮೇಲೆ ಎಷ್ಟು ಜನ ಹುಟ್ಟಿರ್ತಾರೋ ಅವರಿಗೆಲ್ಲ ವೃಷಭ Lagna ಆಗುತ್ತೆ. ಸೊ ಇದು ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಅವ್ರು ಹುಟ್ಟುವಾಗ ಮಿಥುನ Lagna ಆಗಿದ್ರೆ ಆ ಮಕ್ಕಳಿಗೆಲ್ಲ ಮಿಥುನ Lagna ಆಗುತ್ತೆ. ಹಾಗೇನೆ ನಾವು ಎರಡು ಕಾಲ್ ದಿನದಲ್ಲಿ ಎಷ್ಟು ಜನ ಹುಟ್ಟಿರ್ತಾರೋ ಅವರಿಗೆಲ್ಲ ಒಂದೇ ರಾಶಿ ಆಗುತ್ತೆ. ಎರಡು ಗಂಟೆಯಲ್ಲಿ ಸಾವಿರಾರು ಜನ ಹುಟ್ಟಿರ್ತಾರೆ, ಅವರಿಗೆಲ್ಲ ಒಂದೇ Lagna ಆಗಿ ಒಂದೇ ರೀತಿ ಭವಿಷ್ಯ ಇರೋಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಸೊ ಅದನ್ನು ಇನ್ನೂ ನಾವು ಮಿನಿಮೈಸ್ ಮಾಡಬೇಕು. ಅದು ಹೇಗೆ? ಅದೇ ಹೇಗೆಂದರೆ ಈ ರಾಶಿಗಳಲ್ಲಿ Nakshatragalu ಅಂತ ಕೇಳಿದಿರಲ್ಲ. ಸೊ ಇಲ್ಲಿ ನಾವು ಉಪಯೋಗಿಸುವಂಥದ್ದು ಇಪ್ಪತ್ತೆಂಟು Nakshatragalu. ಅದರಲ್ಲಿ ಒಂದು ನಕ್ಷತ್ರ ಅಭಿಜಿತ್ ನಕ್ಷತ್ರವನ್ನು ಇಲ್ಲಿ ಪರಿಗಣನೆಗೆ ತಗೊಳ್ಳಲ್ಲ. ಸೊ ಅದನ್ನು ಬಿಟ್ಟು ಇಪ್ಪತ್ತೇಳು ನಕ್ಷತ್ರಗಳನ್ನು ಮಾತ್ರ ತಗೊಳ್ತಾರೆ. ಹಾಗಿದ್ರೆ ಈ ಪ್ರತಿಯೊಂದು ರಾಶಿಯಲ್ಲಿ ಎರಡು ಕಾಲ್ ನಕ್ಷತ್ರ ಇರುತ್ತೆ. ಅಂದ್ರೆ ಎರಡು ಕಾಲ್ ನಕ್ಷತ್ರ ಇಂಟು ಹನ್ನೆರಡು ರಾಶಿಗಳು, ಆವಾಗ ಟ್ವೆಂಟಿ ಸೆವೆನ್ ಆಯ್ತಲ್ಲ. ಇಲ್ಲಿ ಅಂದ್ರೆ ಮೇಷದಲ್ಲಿ ಎರಡು ಕಾಲ್ ನಕ್ಷತ್ರ, ವೃಷಭದಲ್ಲಿ ಎರಡು ಕಾಲ್ ನಕ್ಷತ್ರ, ಮಿಥುನದಲ್ಲಿ ಎರಡು ಕಾಲ್ ನಕ್ಷತ್ರ. ಸೊ ಟೋಟಲ್ ಆಗಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಈ ಹನ್ನೆರಡು ರಾಶಿಗಳಲ್ಲಿ ಫಿಟ್ ಮಾಡಲಾಗಿದೆ. ಇನ್ನೂ ಮಿನಿಮೈಸ್ ಮಾಡಬೇಕಂದ್ರೆ ಓಕೆ, ಒಂದ್ ಒಂದು ರಾಶಿಯಲ್ಲಿ ಎರಡು ಕಾಲ್ ನಕ್ಷತ್ರ ಇರುತ್ತೆ ಅಂತ ಹೇಳಿದೆ. ಆ್ಯಕ್ಚುಲಿ ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿರುತ್ತೆ. ಆಗ ಎರಡು ಕಾಲ್ ನಕ್ಷತ್ರ ಒಂದು ರಾಶಿಯಲ್ಲಿ ಅಂದರೆ ಒಂದು ನಕ್ಷತ್ರದ ನಾಲ್ಕು ಪಾದ, ಎರಡನೇ ನಕ್ಷತ್ರದ ನಾಲ್ಕು ಪಾದ, ಆವಾಗ ಎರಡು ನಕ್ಷತ್ರ ಆಯ್ತಲ್ಲ. ಸೊ ಇನ್ನೂ ಕಾಲು ನಕ್ಷತ್ರ ಬೇಕು, ಆಗ ಮೂರನೇ ನಕ್ಷತ್ರದ ಒಂದು ಪಾದ. ಸೊ ಟೋಟಲ್ ಆಗಿ ಒಂಬತ್ತು ಪಾದ. ಎರಡು ಕಾಲು ನಕ್ಷತ್ರ ಅಂದ್ರೆ ಒಂಬತ್ತು ಪಾದಗಳಾಗತ್ತೆ ಒಂದು ರಾಶಿಯಲ್ಲಿ. ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ, ಡೀಪ್ ಆಗಿ ಕ್ಯಾಲ್ಕುಲೇಷನ್ಗೆ ಹೋದ್ರೆ ಕನ್ಫ್ಯೂಷನ್ ಆಗುತ್ತೆ. ಸೊ ನೀವು ನೆನ್ಪಿಟ್ಕೊಳ್ಬೇಕಾಗಿರೋದು ಇಷ್ಟೇ, ಇಪ್ಪತ್ತೇಳು ನಕ್ಷತ್ರಗಳಿವೆ. ಈ ಹನ್ನೆರಡು ರಾಶಿಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನು ಫಿಟ್ ಮಾಡಲಾಗಿದೆ. ಆಗ ಒಂದು ರಾಶಿಯಲ್ಲಿ ಎರಡು ಕಾಲ್ ನಕ್ಷತ್ರ ಅಂದ್ರೆ ಒಂಬತ್ತು ಪಾದಗಳಿರುತ್ತೆ. ಅದೇ ರೀತಿ ಹನ್ನೆರಡು ರಾಶಿಯಲ್ಲಿ ಒಂಬತ್ತು ಪಾದ ಅಂದ್ರೆ ಒಂಬತ್ತು ಇಂಟು ಹನ್ನೆರಡು ಒನ್ not eight ಪಾದಗಳಾಗುತ್ತೆ. ಸೊ ನಾವು Lagna ಅಂತ ತಗೊಂಡಾಗ ಟೂ ಅವರ್ಸಿಗೆ ಒಮ್ಮೆ ಒಂದು Lagna ಬರುತ್ತೆ. ಒಂದು ರಾಶಿ ಸಿಂಹ ರಾಶಿಯಲ್ಲಿ Lagna ಅಂತ ಬರ್ದಿತ್ತು ಅನ್ಕೊಳ್ಳಿ, ಆವಾಗ ಅಲ್ಲಿ ಒಂಬತ್ತು ಪಾದಗಳಿರುತ್ತೆ. ನೀವು ಹುಟ್ಟುವಾಗ ಈ ಔಟ್ ಆಫ್ ಒಂಬತ್ತು ಪಾದದಲ್ಲಿ ಯಾವ ಪಾದದಲ್ಲಿ ಹುಟ್ಟಿದಿರಿ ಅನ್ನೋದನ್ನು ತಗೊಂಡಾಗ ಇನ್ನೂ ಮಿನಿಮೈಸ್ ಆಗುತ್ತೆ. ಅರ್ಥ ಆಯ್ತಲ್ಲ? ಅದೇ ರೀತಿ ನಾವು ರಾಶಿ ಎರಡು ಕಾಲ್ ದಿನ, Lagna ಎರಡು ಗಂಟೆ, ಆ ಲಗ್ನದಲ್ಲಿ ಒಂಬತ್ತು ಪಾದಗಳು, ಆ ನಕ್ಷತ್ರದ ಒಂಬತ್ತು ಪಾದಗಳಲ್ಲಿ ನಮ್ಮ ಜನನ ಯಾವ ಪಾದದಲ್ಲಿ ಆಯಿತು ಅಂತ ನಾವು ಕಂಡ್ಕೊಳ್ಬಹುದು. ಎಷ್ಟೋ ಜನರಿಗೆ ಈಗ ಟಿ ವಿಯಲ್ಲಿ ಭವಿಷ್ಯ ಹೇಳ್ತಾರಲ್ಲ, ನಿಮ್ಮ ರಾಶಿ ಇದಾಗಿದ್ರೆ ನಿಮ್ಮ ಭವಿಷ್ಯ ಹೀಗೆ ಹೀಗೆ ಇರುತ್ತೆ ಅಂತ, ಅದು ಅಕ್ಯುರೇಟ್ ಅಲ್ಲ. ಯಾಕೆ ಅಂದರೆ ರಾಶಿ ಅಂದರೆ ಚಂದ್ರ ಇರುವ ಜಾಗದಿಂದ ನಾವು ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಚಂದ್ರನನ್ನು ಮನಸ್ಸಿಗೆ ಹೋಲಿಸ್ತಾನೆ, ಚಂದ್ರ ಮನಸ್ಸನ್ನು ಪ್ರತಿಬಿಂಬಿಸ್ತಾನೆ. ಮಾನಸಿಕವಾದ ಭವಿಷ್ಯ ನೀವು ಮನಸ್ಸಿಗೆ ಸಂಬಂಧಪಟ್ಟದ್ದು ತಿಳಿದುಕೊಳ್ಬೇಕು ಅಂದರೆ ಚಂದ್ರನಿಂದ ಅಂದರೆ ರಾಶಿಯಿಂದ ನೋಡಬೇಕು. ಅದೇ ನೀವು ದೈಹಿಕವಾಗಿ ನೋಡಬೇಕು ಅಂದರೆ ನಿಮ್ಮ ದೈನಂದಿನ ಆ್ಯಕ್ಟಿವಿಟೀಸ್, ನಿಮ್ಮ ಪ್ರೊಫೆಷನ್ ಬಗ್ಗೆ ಇರ್ಬೋದು, ನಿಮ್ಮ ಆರೋಗ್ಯದ ಬಗ್ಗೆ, ಎಜುಕೇಷನ್ ಬಗ್ಗೆ, ನಿಮಗೆ ಒಳ್ಳೆಯದಾಗೋದು ಕೆಟ್ಟದಾಗೋದು, ಇದನ್ನೆಲ್ಲ ನೀವು ನೋಡಬೇಕಂದ್ರೆ ನಿಮ್ಮ ಲಗ್ನದಿಂದನೇ ನೋಡಬೇಕು, ಒಂದನೇ ಮನೆಯಿಂದನೇ ನೋಡಬೇಕು. ರಾಶಿ ಮಾನಸಿಕ ಭವಿಷ್ಯ ಕೊಡುತ್ತೆ, Lagna ದೈಹಿಕವಾಗಿ ಕೊಡುತ್ತೆ.
ತುಂಬ ಜನ ಮಾಡುವಂಥ ಮಿಸ್ಟೇಕ್ಸ್ ಇದೆ, ಎಲ್ಲ ರಾಶಿ ಲೆಕ್ಕಾಚಾರಕ್ಕೆ ಹೋಗ್ತಾರೆ. ರಾಶಿ ಲೆಕ್ಕಾಚಾರ ನೋಡಿದರೆ ಹೇಳಿದ್ನಲ್ಲ, ಎರಡು ಕಾಲು ದಿನದಲ್ಲಿ ಎಷ್ಟು ಜನ ಹುಟ್ಟಿರ್ತಾರೆ, ಎಲ್ರಿಗೂ ಒಂದೇ ಥರ ಭವಿಷ್ಯ ಅಪ್ಲೈ ಆಗಕ್ಕೆ ಸಾಧ್ಯನಾ? ಆವಾಗ ನಾವು ಲಗ್ನಕ್ಕೆ ಬರಬೇಕು. ಒಂದಂತೂ ನೆನ್ಪಿಟ್ಕೊಳ್ಳಿ, ಸ್ಟ್ಯಾಂಡರ್ಡ್ ಆಗಿ ಇಂಥ ರಾಶಿಯವರಿಗೆ ಹೀಗೆ, ಇಂಥ ಲಗ್ನದವರಿಗೆ ಇದೇ ರೀತಿ ಭವಿಷ್ಯ ಇರುತ್ತೆ ಅನ್ನೋದಕ್ಕೆ ಆಗಲ್ಲ. ಹನ್ನೆರಡು ರಾಶಿಗಳು, ಅವುಗಳ ಸ್ವಭಾವಗಳು, ಒಂಬತ್ತು ಗ್ರಹಗಳು, ಇಪ್ಪತ್ತೇಳು Nakshatragalu, ನೂರ ಎಂಟು ಪಾದಗಳು, ಗ್ರಹಗಳ ಸ್ಥಿತಿಗತಿಗಳು, ಉಚ್ಚ ಇರ್ಬೋದು, ನೀಚ ಇರ್ಬೋದು, ಸ್ವಕ್ಷೇತ್ರದಲ್ಲಿರ್ಬೋದು, ಶತ್ರು ಕ್ಷೇತ್ರದಲ್ಲಿರ್ಬೋದು ಅಥವಾ ದುಸ್ಥಾನದಲ್ಲಿ ಇರ್ಬೋದು, ದೃಷ್ಟಿ, ಇದನ್ನೆಲ್ಲ ನಾನು ಮುಂದೆ ಬರುವಂಥ ವಿಡಿಯೋದಲ್ಲಿ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದನ್ನೆಲ್ಲ ಕನ್ಸಿಡರ್ ಮಾಡಿದಾಗ ಪ್ರತಿಯೊಬ್ಬರ ಜಾತಕನೂ ಡಿಫ್ರೆಂಟ್ ಕಾಂಬಿನೇಷನಲ್ಲಿ ಇರುತ್ತೆ. ಹೀಗಿರುವಾಗ ಬರೇ ನಮ್ಮ ರಾಶಿ ತಿಳ್ಕೊಂಡು ಭವಿಷ್ಯ ಹೇಳಿದರೆ ಅದು ಅಕ್ಯುರೇಟ್ ಆಗಿರುತ್ತಾ? ನೀವೇ ಥಿಂಕ್ ಮಾಡಿ, ಅದನ್ನ ನಾನು ನಿಮಗೆ ಬಿಡ್ತೇನೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.